ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನಕ್ಕೆ ಮೊದಲನೇ ದಿನ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಕೇಂದ್ರದ ಸಚಿವರು, ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಪಕ್ಷದ ಎಲ್ಲ ಹಾಲಿ ಮತ್ತು ಮಾಜಿ ಶಾಸಕರು, ಕಾರ್ಯಕರ್ತ ಬಂಧುಗಳು ಮತ್ತು ಅನೇಕ ಜನ ಸಾರ್ವಜನಿಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಅಭಿಯಾನ ರಾಜ್ಯದ ಜನತೆಯ ಒಂದು ಭಾವನೆಯಾಗಿದೆ. ಇದು ಕೇವಲ JDSನ ಸ್ಲೋಗನ್ ಅಷ್ಟೇ ಅಲ್ಲ. ಸಾಕಪ್ಪ ಸಾಕು ಈ ಕಾಂಗ್ರೆಸ್ನ ಸರ್ಕಾರ ಕಳೆದ 2 ವರ್ಷಗಳಿಂದ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಗಳ ಮೇಲೆ ಯಾವ ರೀತಿ ಒಂದು ಒತ್ತಡ ಏರಿದೆ ಜೀವನ ಮಾಡ್ತಕ್ಕಂಥದ್ದಕ್ಕೆ. ಅಷ್ಟೇ ಅಲ್ಲ, ಇವತ್ತು ಭ್ರಷ್ಟಾಚಾರ ಅಂತಕ್ಕಂಥದ್ದು ನಂಬರ್ 1 ಸ್ಥಾನಕ್ಕೆ ಹೋಗಿ ತಲುಪಿದೆ ಅಂತ economic adviser of chief minister Basavaraj Rayareddy ಅವರು ಕೊಟ್ಟಂಥ ಒಂದು ಹೇಳಿಕೆ ಇತ್ತೀಚೆಗೆ ತಾವೇ ಮುನ್ನೆಲೆಗೆ ತಗೊಂಬಂದಿದ್ದೀರಿ. ಜೊತೆಯಲ್ಲಿ ಇವತ್ತೇನು ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ಮುಖ್ಯಸ್ಥರುಗಳು ಇವತ್ತು ಯಾವ ರೀತಿ 33,000 ಕೋಟಿಯಷ್ಟು ಇವತ್ತು LOC ಇನ್ನೂ ಕೂಡ ಬಿಡುಗಡೆ ಮಾಡದೆ ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಸಚಿವರುಗಳ ಕುಟುಂಬಸ್ಥರು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಭಾಳ ಬೇಸರದಿಂದ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಅನೇಕ ವಿಚಾರಗಳಿದೆ. ಗ್ಯಾರಂಟಿಗಳು ಕೂಡ ಸಮರ್ಪಕವಾಗಿ ಜನಗಳಿಗೆ ಅವ್ರು ಕೊಟ್ಟಂಥ ಟೈಮ್ಗೆ ರೀಚ್ ಔಟ್ ಆಗದೆ ಇರ್ತಕ್ಕಂಥದ್ದು, ಇವೆಲ್ಲದರ ವಿರುದ್ಧವಾಗಿ ಇವತ್ತು ಈ ಒಂದು ಹೋರಾಟ ಪ್ರತಿಭಟನೆ ಮೊದಲನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ನಿರಂತರವಾಗಿ ನಮ್ಮ ಹೋರಾಟ ಜಾರಿಯಲ್ಲಿ ಇಡ್ತೇವೆ. ರಾಜ್ಯಾದ್ಯಂತ ಮಾಡ್ತೇವೆ. ಜನಗಳ ಸಂಕಷ್ಟದ ದಿನದಲ್ಲಿ ಜನತಾದಳ ಪಕ್ಷ ಜನರ ಪರವಾಗಿ ಇದೆ ಅಂತಕ್ಕಂಥದ್ದನ್ನು ನಾವು ಅವರ ಜೊತೆಯಲ್ಲಿ ನಿಲ್ಲಬೇಕಾಗ್ತದೆ. ನಾವೊಂದು ರಾಜಕೀಯ ಪಕ್ಷವಾಗಿ ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಪಕ್ಷವಾಗಿ ಜನತಾದಳ ಪಕ್ಷಕ್ಕೆ ಒಂದು ಅದರದಾದಂಥ ನಮ್ಮದಾದಂಥ ಒಂದು ಜವಾಬ್ದಾರಿಗಳಿದೆ. ನಮ್ಮ ಜವಾಬ್ದಾರಿಯನ್ನು, ನಮ್ಮ ಕರ್ತವ್ಯವನ್ನು ರಾಜ್ಯದ ಜನತೆಯ ಪರವಾಗಿ ನಾವಿದ್ದೇವೆ ಅಂತಕ್ಕಂಥ ವಿಶ್ವಾಸದ ಮೂಲಕ ನಾವು ತೋರಿಸಲಿಕ್ಕೆ ಬಯಸ್ತೇವೆ.